Vishnuvardhan sir ಅವರ ಸಿಂಹದ ಹಾದಿ. ಈಗ ಪುಷ್ಪಾರ್ಚನೆ ಜೋರಾದ ಚಪ್ಪಾಳೆ ಮೂಲಕ.
ಈಗ ಸಿಂಹದ ಹಾದಿ ಟ್ರೈಲರ್ ಲಾಂಛನ ಹೇಳಿ. ಸಿಂಹದ ಹಾದಿ.
ಸಿಂಹದ ಹಾದಿ.
Okay, all the best.
Thank you, thank you sir.
ಇದೊಂದು ಬಹಳ ವಿಭಿನ್ನವಾದ ಸಮಾರಂಭ. ಹಾಗೆ ಇವತ್ತು ವಿಷ್ಣು ಅಗಲಿದ ದಿನ ಬೇರೆ. ನನ್ನ ವಿಷ್ಣು ಮತ್ತು ಅಂಬರೀಷ್ ನಮ್ಮ ಒಡನಾಟ ಸುಮಾರು ಆಲ್ಮೋಸ್ಟ್ ಐವತ್ತು ವರ್ಷ ಜೊತೆಯಲ್ಲೇ ಕಳೆದಿದ್ದೀವಿ. ಪಿಕ್ಚರ್ ಮಾಡಿದ್ದೀವಿ, ಜಗಳ ಆಡಿದ್ದೀವಿ, ಸಪ್ರೇಟ್ ಆಗಿದ್ದೀವಿ, ಮತ್ತೆ ಒಂದಾಗಿದ್ದೀವಿ. ಇದೆಲ್ಲ ಪ್ರೀತಿನಲ್ಲಿ ಒಂದು ಜಗಳ ಇರಲೇಬೇಕು. ಬರೀ ಪ್ರೀತಿ ಸುಮ್ಮನೆ ಸೈಲೆಂಟಾಗಿ ಹರ್ಕೊಂಡು ಹೋಗ್ತಿದ್ರೆ ನದಿ ಥರ ಕೆಳಗಡೆ ಹಿಂಗೆ ಹೋಗ್ಬೇಕು, ಧುಮುಕ್ಬೇಕು, ಮತ್ತೆ ಹತ್ತಬೇಕು. ಹೀಗೆ ಲೈಫ್ ಅನ್ನೋ ಜರ್ನಿನಲ್ಲಿ ನಾನು ವಿಷ್ಣು ಇವತ್ತು ಈ ಸ್ಟಿಲ್ ತೆಗೆಯುವಾಗ, ಇದು ನಾಗರಾವ್ ತೆಗೆದಾಗ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೆ ನಾಗರಾವ್ಗೆ. ಲೈಫು ರೀಲ್ನಿಂದ ಲೈಫ್ ಆಗಿ ಕೊನೆಗೆ ಸ್ಟಿಲ್ ಆಗೋದು ಇಷ್ಟೇ. ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಕೊನೆಗೆ ಆಗೋದೇ ಸ್ಟಿಲ್ಲು. ಇಲ್ಲ ಮನೇಲಿ ಫೋಟೋ, ಇಲ್ಲ ಫಿಲಮ್ ಇಂಡಸ್ಟ್ರಿನಲ್ಲಿ ಈ ಥರ ಸ್ಟಿಲ್ ಆಗೋದು. ಅದು ಎಲ್ಲರಿಗೂ ಹಾಗೆ ಆಗುತ್ತೆ. ಯಾರು ಇವತ್ತಿಲ್ಲ ನಾಳೆ ನಾಳಿದ್ರಲ್ಲಿ ಎಲ್ಲರೂ ಹೋಗೋದೇನೆ ಇಲ್ಲಿಂದ. ವಿಷ್ಣು ನಾನು, ಅವ್ರ ತಂದೆಯವರು ನಮ್ಮ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ರು, ಎಚ್ ಎನ್ ನಾರಾಯಣರಾವ್ ಅಂತ. ಅವ್ರ ಅಕ್ಕ ನಮ್ಮ ಕಂಪ್ನೀಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಅವರು ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡೋರು, ರಮಾ ಅಂತ. ಸೊ ಆವಾಗಲಿಂದ ವಿಷ್ಣು ನಾನು ಜೊತೆಯಲ್ಲೇ ಆ್ಯಕ್ಟ್ ಮಾಡಿದ್ದೀವಿ ಶಿವಶರಣೆ ನಂಬೇಕಾ ಅಂತ ಫಿಲಮಲ್ಲಿ. ಯಾಕೆಂದರೆ ಅವ್ರ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ ಅಷ್ಟೊಂದು ಒಂದು ಸಂಬಂಧ ಇತ್ತು. ನಾವು ಮೂರು ಜನ ಒಂದೇ ಮೋಟ್ರ್ ಸೈಕಲಲ್ಲಿ ಹೋಗ್ತಾ ಇದ್ವಿ. ನನ್ನ ಹತ್ರ ಒಂದು ಜಾವಾ ಮೋಟ್ರ್ ಸೈಕಲ್ ಇತ್ತು. ಆ ಮೋಟ್ರಲ್ಲಿ ಮೋಟ್ರ್ ಸೈಕಲಲ್ಲಿ ನಾನು, ಅಂಬರೀಷ, ವಿಷ್ಣುವರ್ಧನ್ ಹೋಗೋದು.
ಮೈಸೂರೆಲ್ಲ ಸುತ್ತೋದು. ಈ ಅಂಬರೀಷನ್ಗೆ ಹನುಮಂತು ಹೋಟ್ಲು ಬಿರಿಯಾನಿ, ರಾಜು ಹೋಟ್ಲ್ ಸೆಟ್ಸ್ ಆದ, ಇನ್ನೆಲ್ಲೋ ಅದು ಸಿಗುತ್ತೆ ಅಂತ ಹೀಗೆ ಹೋಗೋದು ಬರೋದು ಮಾಡ್ತಾಯಿದ್ವಿ. ಒಂದು ದಿವಸ ಪುಟ್ಟಣ್ಣ ಕರೆದ್ಬಿಟ್ಟು ಬೈದರು, ಏ ಬಾಬು ಇವ್ರಿಗೆ ನೀನು ಮೋಟರ್ ಸೈಕಲ್ ಕೊಡಬೇಡ, ನೀನು ಹೋಗ್ಬೇಡ, ಅವ್ರೇನು ಬೀದಿನಲ್ಲಿ ಬೀದಿನೆಲ್ಲ ಸುತ್ತಾರೆ, ಹೀರೋನವ್ರು ಹಂಗೆಲ್ಲ ಸುತ್ತಬಾರ್ದು, ಒಳಗಡೆ ಇರಬೇಕು, ಬರೀ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರಬೇಕು ಅಂತ. ಅಂತ ಆವತ್ತಿಂದ ಮೋಟರ್ ಸೈಕಲಲ್ಲಿ ಹೋಗೋದು ನಿಲ್ಲಿಸಿದ್ವಿ. ಆಮೇಲೆ ನಾವು ಮೂರು ಜನನೂ ಇದೇ ಇಂಡಸ್ಟ್ರಿನಲ್ಲಿ ನಾನು ಡೈರೆಕ್ಟ್ರು ಪ್ರೊಡ್ಯೂಸರ್ ಆಗಿ ಅಂಬರೀಷು ವಿಷ್ಣುವರ್ಧನ್ ಇಬ್ಬರು ದೊಡ್ಡ ಸ್ಟಾರ್ ಆಗ್ತಾರೆ ಅಂತ ನಾವು ನೆನೆಸೂ ಇರಲಿಲ್ಲ. ಹೀಗೆ ಜಯನಗರದಲ್ಲಿ ಅವ್ರ ಮನೇಲಿದ್ವಿ. ಅವ್ರ ಮನೇಲೆ ನಾನು ಅಂಬರೀಷ ಮೈಸೂರಿಂದ ಬಂದು ಅವ್ರ ಮನೇಲಿ ಇರ್ತಾಯಿದ್ವಿ. ವಿಷ್ಣು ನಮ್ಮನ್ನು ಬಿಡೋಕ್ಕೆ ಮೈಸೂರಿಗೆ ಬರೋದು, ಯಾಕೆಂದರೆ ನಾವಿಬ್ಬರು ಇಲ್ಲದೇ ಇದ್ದರೆ ವಿಷ್ಣು ಎಲ್ಲೂ ಹೋಗ್ತಾನೆ ಇರಲಿಲ್ಲ. ನಮ್ಮನ್ನು ಬಿಟ್ಬಿಟ್ಟು ನಮ್ಮ ಮನೇಲಿ ಊಟ ಮಾಡಿಕೊಂಡು ನಡೀರಿ ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗೋಣ ಅಂತಿದ್ದ. ಆ ಥರ ಒಂದು ಫ್ರೆಂಡ್ಶಿಪ್ಪು.
ಇನ್ಸ್ಪಿರೇಷನ್ ತಗೊಂಡು ಹೇಗೆ ಜೀವನದಲ್ಲಿ ಅಚೀವ್ ಮಾಡಿದ್ರು. ಮತ್ತೆ ಇದ್ರಲ್ಲಿ ನಾವು ಮಂಗಳ ಮುಖಿಯರಾಗಿರ್ಬೋದು, ಆ ಮತ್ತೆ ಅನಾಥ ಆ ದೇವರ ಮಕ್ಕಳಾಗಿರ್ಬೋದು, ಆಮೇಲೆ ಸೈನಿಕನ ಬಗ್ಗೆ ಇರ್ಬೋದು, ಇವರೆಲ್ಲ ವಿಷ್ಣು ಸರ್ ಫ್ಯಾನ್ಸ್ ಆಗಿರ್ತಾರೆ. ಇವರೆಲ್ಲ ಹೇಗೆ ಕನೆಕ್ಟ್ ಆಗ್ತಾರೆ, ಮತ್ತೆ ವಿಷ್ಣು ಸರ್ ಇನ್ಸ್ಪಿರೇಷನ್ ಅವರೆಲ್ಲ ಏನ್ ಅಚೀವ್ ಮಾಡಿ ನೆಕ್ಸ್ಟ್ ಅವ್ರೇನ್ ಜಗತ್ತಿಗೆ ಕೊಡ್ತಾರೆ, ಪ್ರಪಂಚ ಕೊಡೋಣ ಸ್ಟೋರಿ. ಆ ನಾನು ಫಸ್ಟ್ ಸರ್ಗೆ, ಜೋಸಮನ್ ಸರ್ಗೆ ಒಂದ್ ಸ್ವಲ್ಪ ಮೈಕ್ ಕೊಟ್ಬಿಡ್ತೀನಿ. ಸರ್, ಸಾಸಿಮಾ ಟೈಟಲ್ ಕೊಟ್ಟವರು, ಫಿಲಂ ಮಾಡಿದವರು ನೀವು, ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ಟ್ರೈಲರ್ ಬಗ್ಗೆ ಹಂಗೆ ಹೇಳ್ಬೇಕು sir. Thank you sir, thank you for coming sir.
ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ ಈ ಚಿತ್ರ ನಿರ್ಮಾಣ ಮಾಡಿರ್ತಕ್ಕಂಥ ವೀರಕಪುತ್ರ ಶ್ರೀನಿವಾಸರವರಿಗೆ ನಾನು ಧನ್ಯವಾದನ ಸಲ್ಲಿಸಬೇಕು. ಈ ಚಿತ್ರವನ್ನ ತೆರೆಗೆ ತಂದಿರತಕ್ಕಂಥ ನಮ್ಮ ಶಶಿ ರಾಜ್ ದೊರೆ ಅವರಿಗೂ ನನ್ನ ಧನ್ಯವಾದನ ಸಲ್ಲಿಸ್ತೀನಿ. ಈ ಆ, ವಿಷ್ಣು ಅವ್ರ ಬಗ್ಗೆ ಬಹಳ ಹತ್ತಿರದ ನಿಕಟ ಸಂಪರ್ಕ ಇಟ್ಕೊಂಡು ಐವತ್ತು ವರ್ಷಗಳಲ್ಲಿ ಜೊತೆಯಲ್ಲೇ ಬೆಳೆದು ಬಂದಂತ ನಮ್ಮ ರಾಜ್ ಸಿಂಗ್ ಬಾಬು ಅವರು ಅವ್ರ ಬಗ್ಗೆ ಎಲ್ಲವನ್ನೂ ಹೇಳಿದ್ದಾರೆ. ನಾನು ವಿಷ್ಣು ಬಗ್ಗೆ ಹೇಳೋಕೆ ಏನಿಲ್ಲ, ಈಗ ಟ್ರೈಲರ್ ಬಗ್ಗೆ ಒಂಚೂರು ಹೇಳಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ನಾ ಕಂಡ ತುಣುಕುಗಳು, ಆ ತುಣುಕುಗಳು ಏನೋ ಹೇಳಕ್ ಹೊರಟಿದೆ, ಆದ್ರೆ ಪೂರ್ಣ ಸಿನಿಮಾವನ್ನು ನೋಡಿದಾಗ ಮಾತ್ರ ನಾನು ಅದ್ರ ಬಗ್ಗೆ ಪೂರ್ಣವಾಗಿ ಮಾತಾಡೋದಕ್ಕೆ ಸಾಧ್ಯವಾಗುತ್ತೆ. ಬಟ್ ವಿಷ್ಣು ಸಿಂಹದ ಹಾದಿ ಅಂತ ಹೇಳಿದಾಗಲೇ ಸಿಂಹ ಹೇಗೆ ನಡ್ಕೊಂಡು ಬಂತು, ಅವ್ರು ಹೇಗೆ ಅವ್ರು ನಡೆದು ಬಂದ ದಾರಿ ಹೇಗೆ ಅನ್ನೋದನ್ನ ನಾನು ಬಹಳ ಹತ್ತಿರದಲ್ಲಿ ಕಂಡವನು. ಇವರು ನನಗಿಂತ ಹೆಚ್ಚಾಗಿ ಕಂಡವರು ನಮ್ಮ ಬಾಬು ಅವರು. ನಾನು ಆ, ವಿಷ್ಣುವರ್ಧನ್ ಅವರ ಪರಿಚಯ ಆಗಿದೆ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರ ಕಂಪನಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಅವ್ರ ತಂದೆ ಹತ್ರ ಕೆಲಸ ಮಾಡ್ತಾ ಇದ್ದೆ. ಇವ್ರ ತಾಯಿ ನನಗೆ ಊಟ ಹಾಕಿ ಸಾಕಿದ್ದಾರೆ. ಇವ್ರ ಜೊತೆ ನಾನು ಕೆಲಸ ಮಾಡಿದ ಮೇಲೆ ನಾನು ವಿಷ್ಣುವರ್ಧನ್ನ ಪರಿಚಯ ಆಗಿದ್ದು. ಆನಂತರ ಸಿನಿಮಾಗಳ ಹಲವಾರು ಸಿನಿಮಾಗಳ ಅವ್ರ ಜೊತೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಸಹೋದರ ಸೇವಲೆಲ್ಲ ನಾನೇ ಅವ್ರ ಜೊತೆಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ವಿಷ್ಣುವರ್ಧನ್ ಅವರು ಕೆಲಸಕ್ಕೆ ಬೆಲೆ, ಅವರು ಆಗ್ಲೇ ಹೇಳಿದ್ದಾರೆ, ಒಬ್ಬ ಡೈರೆಕ್ಟರ್ಗೆ ಒಂದು ಕತೆಗೆ ಸ್ಕ್ರಿಪ್ಟ್ಗೆ ಬೆಲೆ ಕೊಡುವಂತ ಒಬ್ಬ ಕಲಾವಿದ ಅಂತಂದ್ರೆ ಅದು ವಿಷ್ಣುವರ್ಧನ್ ಅವರು. ಅವ್ರು ಹೇಳಿದ್ದಾರೆ, ಅವ್ರು ನಿಜವಾಗ್ಲೂ ಅವರ ಭಾಷೆ ಅಷ್ಟು ಸ್ಪಷ್ಟವಾಗಿದೆ ಅನ್ನೋದು ನೂರಕ್ಕೆ ನೂರು ಸತ್ಯ. ಬಹಳ ಸ್ಫುಟವಾಗಿ ಸ್ವಚ್ಛವಾಗಿ ಕನ್ನಡ ಮಾತಾಡೋದ್ರಲ್ಲಿ ಬಹಳ ಕರೆಕ್ಟಾಗಿ ಅಂತಂದ್ರೆ ವಿಷ್ಣುವರ್ಧನ್ ಹೇಳ್ಬೋದು. ಸುಂದರವಾದ ಮುಖವುಳ್ಳಂತ ಬಹಳ ಆ, ನಿಜವಾದ ಒಬ್ಬ ನಾಯಕ ನಟ. ಅವರಲ್ಲಿದ್ದ ಗುಣಗಳು, ಮೊದಲನೇದಾಗಿ ಹೆಣ್ಣಿಗೆ ಕೊಡ್ತಕ್ಕಂಥ ಒಂದು ಗೌರವ ಅವರಲ್ಲಿ ಬಹಳ ಇತ್ತು ಅವ್ರಿಗೆ. ಅದಕ್ಕೆ ನಿಜವಾಗ್ಲೂ ನಾವು ಮೆಚ್ಚಲೇಬೇಕು. ನನಗೆ ನಾನು ಆ, ಒಂದು ಪ್ರೇಮದ ಕತೆ ಅಂತ ಪಿ ಆರ್ ಲಕ್ಷ್ಮಣರವ್ರದ್ದು ಒಂದು ಕತೆ ಮಾಡಿದ್ದೆ, ಪ್ರಜಾವಾಣಿ ವಾರಪತ್ರಿಕೆಯಲ್ಲಿ ಬಂದಿದ್ದು. ಅದು ಮಾಡಿದ ಮೇಲೆ ಒಂದು ಎರಡು ವರ್ಷ ಕೆಲಸ ಇರಲಿಲ್ಲ, ಮನೇಲಿ ಕೂತಿದ್ದೆ. ಆಮೇಲೆ ಒಂದು ಸಿನಿಮಾ ಬಂತು ವಿಜಯ ವಿಕ್ರಮ ಅಂತ ಹೇಳಿ. ಆ ವಿಜಯ ವಿಕ್ರಮದಲ್ಲಿ ಎರಡು ಪಾತ್ರಗಳನ್ನ ವಿಷ್ಣುವರ್ಧನ್ ಅವರು ಪಾತ್ರ ಮಾಡಿದ್ರು. ಅಲ್ಲಿ ನಿರ್ದೇಶಕರು ಕೆ ಎಸ್ ಆರ್ ದಾಸ್ ಅವರು. ಅವರು ಸ್ವಲ್ಪ ಹೃದಯಾಘಾತದಿಂದ ಅವರು ಆಸ್ಪತ್ರೆ ಸೇರಿದ್ರಿಂದ ನಾನು ಆ ಒಂದು ಹದಿನೈದು ದಿನಸಗಳ ದಿನಗಳ ಶೂಟಿಂಗ್ ಚಿತ್ರೀಕರಣವನ್ನ ನಾನು ಮಾಡಿದೆ. ಆ ಹದಿನೈದು ದಿನಗಳಲ್ಲಿ ಮಾಡಿದ ಚಿತ್ರೀಕರಣವನ್ನು ಗಮನಿಸಿದ ವಿಷ್ಣುವರ್ಧನ್ ನನಗೆ ಒಂದು ಅವಕಾಶವನ್ನು ಯಾವ ರೀತಿ ಕಲ್ಪಿಸ್ಕೊಟ್ರು ಅಂದ್ರೆ, ನಾನು ಪಾಮ್ಗ್ರ ಹೋಟ್ಲಲ್ಲಿ ಇದ್ದಾಗ ಒಬ್ರು ಬಂದ್ರು, ಮ್ಯಾನೇಜರ್ ರಾಮಾಚಾರಿ ಅಂತೇಳಿ, ವರದಾಚಾರಿ ಅಂತೇಳಿ. ಅವ್ರು ಬಂದು ಇಲ್ಲಿ ಜೋಸೈಮನ್ ಯಾರು ಅಂತ ಕೇಳಿದ್ರು. ಅವಾಗ ಶಕ್ತಿ ಪ್ರಸಾದ್ ನನ್ನ ಜೊತೆಲಿ ಇವರೇ ಅಂತಂದ್ರು. ಯಾಕೆ ಇಲ್ಲ, ನಮ್ಮ ಇವ್ರು ಕರೀತಾ ಇದ್ದಾರೆ, ನಮ್ಮ ಪ್ರೊಡ್ಯೂಸರು. ನನ್ನನ್ನು ಯಾಕೆ ಕರೀತಾರೆ ಅಂತಂದೆ. ಇಲ್ಲ, ಅವ್ರೊಂದು ಸಿನಿಮಾ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವೇ ಡೈರೆಕ್ಟರು. ನಾನೇ ಡೈರೆಕ್ಟರ್ ಅಂತ ಯಾರು ಹೇಳಿದ್ರು ಅಂದಾಗ ಅವಾಗ ಹೇಳಿದ್ರು, ವಿಷ್ಣುವರ್ಧನ್ ಅವರೇ ಹೇಳಿದ್ರು ಜೋಸೈಮನ್ ಅವರಿಗೆ ಒಂದು ಅವಕಾಶ ಕೊಡಿ, ಅವ್ರು ಈ ಸಿನಿಮಾ ಮಾಡ್ತಾರೆ ಅಂತ ಹೇಳಿ. ಅವರು ರೆಕಮೆಂಡ್ ಮಾಡಿದ ನನ್ನ ಇಂಡಿಪೆಂಡೆಂಟ್ ಆಗಿ ವಿಷ್ಣುವರ್ಧನ ನಾನು ನಿರ್ದೇಶನ ಮಾಡಿದ ಚಿತ್ರ ನನ್ನ ರೋಷ ನೂರು ವರ್ಷ.
ನಾನು ಇಲ್ಲಿ ಬಂದು ನಿಂತ್ಕೊಳ್ಳಿಕ್ಕೆ ಕಾರಣ ಎಲ್ಲ ಸಿಂಹಗಳು ಸಿನಿಮಾ ರಂಗದ್ದು ಮತ್ತು ಅಲ್ಲಿ ಪತ್ರಿಕಾ ರಂಗದ ಸಿಂಹಗಳೆಲ್ಲ ಇದೆ ಮತ್ತು ಸಿಂಹ ಸಿಂಹಿಣಿ ಎಲ್ಲರೂ ಇದ್ದಾರೆ. ಆ ಭಯದಿಂದ ಇಲ್ಲಿ ಬಂದು ನಿಂತ್ಕೊಳ್ಳಿ, ಸ್ವಲ್ಪ ದೂರ ಇರಲಿ ಆರಾಮಾಗಿ ಅಂತೇಳಿ. ಫಸ್ಟ್ ಟ್ರೈಲರ್ ಬಗ್ಗೆ ಶಶಿರಾಜ್ ಈ ಟ್ರೈಲರನ್ನು ಒಂದು ಲಿಂಕ್ ನನಗೆ ಕಳಿಸಿದಾಗ ತುಂಬ ಖುಷಿಪಟ್ಟೆ. ಅದಕ್ಕೆ ಒಂದೇ ಒಂದು ಲೈನ್ನ ಕಾಮೆಂಟ್ ಮಾಡಿದೆ, ಶ್ರಮ, ಶ್ರದ್ಧೆ ಮತ್ತು ಪ್ರಯತ್ನ, ಇದರ ಫಲ ಈ ಟ್ರೈಲರ್ ಅಂತೇಳಿ.
ನಮ್ಮ ಜೋಸೈಮನ್ ಅವರು ಹೇಳಿದಾಗೆ ಅಲ್ಲಲ್ಲಿ ಒಂದು ಕ್ಲೂ, ಕ್ಲೂ ಬಿಟ್ಟುಕೊಡಲ್ಲ, ಬಟ್ ಒಂದು ಕ್ಲೂ ಇದೆ, ಏನೋ ಹೇಳಲಿಕ್ಕೆ ಹೊರಟಿದ್ದಾರೆ ಇವರು ಅಂತ. ಅದು ಈ ಟ್ರೈಲರ್ನಲ್ಲಿ ಕಂಡಿದೆ. ಸೊ ಶಶಿ ರಾಜ್ ದೊರೆ, ಅದೇನು ಹೆಸರಪ್ಪ, ಮೂರು ಮೂರು ಹೆಸರನ್ನು ಇಟ್ಕೊಂಡು ಇಲ್ಲಿ ನಿಂತಿದ್ದಾರೆ, ಅದು ಭಯ ಆಗುತ್ತೆ. ನಿಮಗೆ ಒಳ್ಳೆಯದಾಗಲಿ ಶಶಿ. ಆಮೇಲೆ ವೈಯಕ್ತಿಕವಾಗಿ ನನ್ನ ಮತ್ತು ವಿಷ್ಣುವರ್ಧನ್ ಸರ್ ಅವರ ಸಂಬಂಧದ ಬಗ್ಗೆ ಒಂದು ಎರಡು ಘಟನೆಯನ್ನು ಹೇಳಿಬಿಡ್ತೀನಿ. ಒಂದು ಸಲ ನಮಗೆ ಒಂದು ಎಲ್ಲ ಪತ್ರಕರ್ತರಿಗೆ ಎಲ್ಲರೂ, ವಾಸು ಅವರಿಗೆ, ಇವರಿಗೆ, ಸ್ನೇಹಮಯಿ, ಸ್ನೇಹಪ್ರಿಯ ಅವರಿಗೆ ಎಲ್ಲ ನೆನಪಿರ್ಬೋದು, ಒಂದು ಊಟಕ್ಕೆ ಆಹ್ವಾನ ಕಳಿಸಿದರು. ಮನೆಗೆ ಊಟಕ್ಕೆ ಬನ್ನಿ ಅಂತೇಳಿ ನಮಗೆ ಮೆಸೇಜ್ ಬಂತು. ಅದು ಪಿ ಆರ್ ಒ ವೆಂಕಟೇಶ್ ಅವರು ಕಳಿಸಿದ ಮೆಸೇಜ್. ಊಟಕ್ಕೆ ಬನ್ನಿ ಅಂತೇಳಿ ನನಗೆ ಯಾಕೋ ಸ್ವಲ್ಪ ಬೇಜಾರಾಯಿತು. ಕಾರಣ ಇಷ್ಟೇ, ತುಂಬ ಜನ ಹೇಳ್ತಾಯಿದ್ರು ನಮ್ಮ ಸರ್ ಹೇಳಿದಾಗೆ ಅಹಂಕಾರಿ ಅಂತೇಳಿಯೋ ಅಥವಾ ಸಾಕಷ್ಟು ಆ್ಯಟಿಟ್ಯೂಡ್ ಇದೆ ಅಂತೇಳಿಯೋ ಅಂತ. ಹೌದಾ, ನಿಜವಾಗಲೂ ವಿಷ್ಣುವರ್ಧನ್ ಅವರು ಅಹಂಕಾರಿನಾ, ಆ್ಯಟಿಟ್ಯೂಡ್ ಇದೆಯಾ, ಮತ್ತು ಯಾಕೆ ನಮಗಿದು ಮೆಸೇಜ್ ಮೂಲಕ ಆಹ್ವಾನ ಮಾಡಿದರು ಅಂತೇಳಿ ಸ್ವಲ್ಪ ಹೊತ್ತಿನಲ್ಲೇ ವೆಂಕಟೇಶ್ ಫೋನ್ ಮಾಡಿದರು, P R O Venkatesh. Sir ಬರ್ತೀರಲ್ಲ ಊಟಕ್ಕೆ, ಮನೆಗೆ ಊಟಕ್ಕೆ ಕರೆದಿದ್ದಾರೆ. ನಾನು ಹೇಳಿದೆ, ಇಲ್ಲ ನಾನು ಬರಲ್ಲ, ಖಂಡಿತ ಬರಲ್ಲ. ಯಾಕೆ ಸರ್? ಗಾಬರಿ ಅವನಿಗೆ. ಒಂದೇ ಒಂದು ಕಾರಣ ಏನಂದರೆ, ನೀವು ಪ್ರೆಸ್ ಮೀಟಿಗೆ ನಮ್ಮನ್ನು ಕರೀರಿ ಮೆಸೇಜ್ ಕೊಟ್ಟು, ಮತ್ತು ಮುಹೂರ್ತಕ್ಕೆ ಕರೀರಿ ಅಥವಾ ಪ್ರೆಸ್ ಶೋಗೆ ಕರೀರಿ, ಈ ಥರ ಮೆಸೇಜ್ ಕೊಟ್ಟು ಕರೀರಿ, ಪಿ ಆರ್ ಒ ಕರೀರಿ, ನಾವು ಬರ್ತೀವಿ. ಆದರೆ ಮನೆ ಊಟ ಇದೆಯಲ್ಲ, ಅದು ಮನೆ ಯಜಮಾನನೇ ಕರಿಬೇಕು ಅಂತ ಹೇಳಿದೆ. ಅಷ್ಟೇ ಹೇಳಿದ್ದು. ಅಷ್ಟರಲ್ಲೇ ವೆಂಕಟೇಶ್ ವಿಷ್ಣುವರ್ಧನ್ ಅವರಿಗೆ ಫೋನ್ ಮಾಡಿ ಐದು ನಿಮಿಷದಲ್ಲಿ ನನಗೆ ವಿಷ್ಣುವರ್ಧನ್ ಫೋನ್ ಮಾಡಿದರು. ನಾನು ವಿಷ್ಣುವರ್ಧನ್ ಮಾತಾಡ್ತಿರೋದು, ಗಣೇಶ್ ಅವರೇ, ನನ್ನಿಂದ ದೊಡ್ಡ ತಪ್ಪಾಗಿದೆ, ತಪ್ಪನ್ನು ಕ್ಷಮಿಸಿ, ನೀವು ನಮ್ಮ ಮನೆಗೆ ಊಟಕ್ಕೆ ಬಂದು ನನ್ನ ಜೊತೆ ಊಟ ಮಾಡಬೇಕು ಅಂತ ಇನ್ವೈಟ್ ಮಾಡಿದರು. ಆಗ ನನಗೆ ಗೊತ್ತಾಯಿತು ಈ ಸಾಹಸ ಸಿಂಹ ಎಂಥ ಹೃದಯವಂತ ಅಂತೇಳಿ. ಮರು ಮಾತಾಡದೆ ಹೋದ್ವಿ, ಹೋದ ಹೋದೆ. ಅಲ್ಲಿ ಅಕ್ಷರಶಃ ಗೇಟಲ್ಲಿ ಶರ್ಬತ್ ಇಟ್ಕೊಂಡು ಕಾಯ್ತಾ ಇದ್ದಾರೆ ಅವರು. ನನ್ನ ಕೈಗೆ ಕೊಟ್ಟು ಶರ್ಬತ್ ಕುಡಿಸಿ ಹೋಗಿ ಎಲ್ಲರ ಜೊತೆ, ವಾಸವರಿಗೆ ಗೊತ್ತಿರ್ತದೆ, ನೆನಪಿರ್ತದೆ, ಅವರೆಲ್ಲ ಹಾಜರಿದ್ದರು.
ಜೊತೆಗೆ ಊಟ ಮಾಡಿಸಿ ಅವರೇ ಬಡಿಸಿದ್ದು ಕೂಡ ದೇವರಿಗೆ.
ನನಗನ್ಸುತ್ತೆ ಈ ಸಮಾರಂಭಕ್ಕೆ ನಾನೊಬ್ಬ ಅತಿ ವಿಶಿಷ್ಟ ಅತಿಥಿ ಅಂತ ಅಂದ್ಕೊಳ್ತೀನಿ. ಎಲ್ಲ ಸಿನಿಮಾದ ದಿಗ್ಗಜರಿದ್ದಾರೆ, ಇಲ್ಲಿ ರಾಜಕೀಯ ಭಾಷಣ ನಡೆಯೋದಿಲ್ಲ, ನನಗೆ ಗೊತ್ತಿದೆ ನನ್ನ ಇತಿಮಿತಿ. ಆದ್ದರಿಂದ ಎರಡೇ ಮಾತುಗಳಲ್ಲಿ ನಾನು ಮುಗಿಸ್ತೇನೆ. ಶಶಿರಾಜ್ ದೊರೆ ಅವರು ಸಾಹಸ ಸಿಂಹನ ಹಾದಿಯಲ್ಲಿ ಒಂದು ದೊಡ್ಡ ಸಾಹಸವನ್ನು ಮಾಡಿದ್ದಾರೆ. ಸಿಂಹದ ಹಾದಿ ಅನ್ನುವಂಥ ಚಿತ್ರದ ಪ್ರೀಮಿಯರ್ ಶೋವನ್ನು ಅಥವಾ ಟ್ರೈಲರ್ ಶೋವನ್ನು ನೋಡೋದಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ನನಗೆ ನೆನಪಾಗುವಂಥದ್ದು ವಿಷ್ಣುವರ್ಧನ್ರವರ ನಾಗರಹೊಳೆ. ಬಹುಶಃ ಚಿಕ್ಕ ವಯಸ್ಸಿನಲ್ಲಿ ನೋಡಿದಂಥ ಸಿನಿಮಾ ಅದು. ಇವತ್ತಿಗೂ ಕೂಡ ಆ ಸಿನಿಮಾದ ಕತೆ, ಆ ಸಿನಿಮಾದ ಹಾಡುಗಳು, ಕಣಗಾಲು ಪುಟ್ಟಣ್ಣವರ ನಿರ್ದೇಶನ, ಇವೆಲ್ಲವೂ ಕೂಡ ನಲವತ್ತು ವರ್ಷಗಳ ನಂತರ ಕೂಡ ನಮ್ಮ ಕಿವಿಯಲ್ಲಿ ಗುಯಿಗುಡ್ತವೆ ಅಂದರೆ ಅದಕ್ಕೆ ಅದರದೇ ಆದ ವಿಶಿಷ್ಟ ಇತ್ತು. ಹಾಗಾಗಿ ಅವರ ಹಾದಿಯಲ್ಲಿ ರಾಜು ಅವರು ಸಿಂಹದ ಹಾದಿ ಕಥೆಯನ್ನು ಬರೆದು ಅವರೇ ನಿರ್ದೇಶಿಸಿ ಇವತ್ತು ಕನ್ನಡ ನಾಡಿನ ಜನತೆಗೆ ಅರ್ಪಿಸ್ತಾ ಇದ್ದಾರೆ. ಕನ್ನಡ ರತ್ನ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥ ಅಥವಾ ಅವರ ಅಭಿಮಾನಿಯಾಗಿ ಅವರ ಅವರ ದಾರಿಯನ್ನು, ಅವರ ಮಾರ್ಗದರ್ಶನವನ್ನು ಜನತೆಗೆ ತೋರಿಸ್ತಾ ಇರ್ತಕ್ಕಂಥ ಶಶಿರಾಜ್ ಅವರ ಈ ಸಿನಿಮಾ ಯಶಸ್ಸು ಕಾಣಲಿ, ನಾವೆಲ್ಲ ಬೆಂಬಲಿಸೋಣ. ಇಡೀ ಚಿತ್ರರಂಗ ಅವರ ಬೆನ್ನಿಗಿದೆ. ಒಬ್ಬ ರಾಜಕಾರಣಿಯಾಗಿ ನಾನು ಕೂಡ ಅವ್ರ ಜೊತೆಲಿ ಇರ್ತೇನೆ ಅಂತ ಹೇಳ್ತಾ ಅವರಿಗೆ ಶುಭ ಶುಭವನ್ನು ಕೋರ್ತಾ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ನಮಸ್ಕಾರ.
ನನ್ನ ಹೃತ್ಪೂರ್ವಕ ವಂದನೆಗಳನ್ನು. ಇಷ್ಟು ಜನನ ಕಲಾವಿದರು ನೋಡೋದು ಭಾಗ್ಯ ಆ ಭಗವಂತ ಕಲ್ಪಿಸ್ನಲ್ಲ ಅಂತ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಆ ಭಗವಂತ ನಿಮಗೆಲ್ಲ ನೂರಾರು ವರ್ಷ ಆಯುಸ್ಸನ್ನು ಕರೆಸಿ, ಆರೋಗ್ಯವನ್ನು ಕರೆಸಿ ಕಾಪಾಡಲಿ ಅಂತ ದೇವರಲ್ಲಿ ನಾನು ಬೇಡ್ಕೊತೀನಿ.
ಅವ್ರಿಗೆ ಆ್ಯಸ್ ಯೂಶುವಲ್ ನಾನು ಇಲ್ಲಿ ನಿಂತಾಗ ಓಂ ಅಂಬರೀಷಾಯ ನಮಃ ಅಂತ ಹೇಳಿ ಮುಂದಕ್ಕೆ ಮಾತಾಡೋದು. ಅಣ್ಣ, ಇದು ತಮಗೆಲ್ಲ ಗೊತ್ತೋ ಗೊತ್ತಿಲ್ಲೋ, ಇಲ್ಲಿ ಯಾವಾಗ ಬಂದು ನಾನು ಮೈಕ್ ಹಿಡಿದ್ರು ಫಸ್ಟ್ ಅಂಬರೀಷ್ ಅಣ್ಣ ಜ್ಞಾಪಿಸ್ಕೊಂಡು ಮುಂದಕ್ಕೆ ಮಾತಾಡ್ತೀನಿ. ಅದು ಅಲ್ಲ, ನಾನು ನಾನು ವೈಯಕ್ತಿಕವಾಗಿ ಅದನ್ನು ಅದಕ್ಕೋಸ್ಕರ ಹೇಳಿದ್ದು. ಬೈದ್ರ?
ಈಗ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಅವರ ಹುಟ್ಟಿನಿಂದ ಹಿಡಿದು ಅವರ ಒಡನಾಟದಿಂದ ಹಿಡಿದು ಅವರ ಜೊತೆನಲ್ಲಿ ನಡೆದಂತಹ ಘಟನೆಗಳಿಂದ ಹಿಡಿದು ಎಲ್ಲವನ್ನೂ ಸುವಿಸ್ತಾರವಾಗಿ ಬಿಡಿಸಿ ಹೇಳ್ಬಿಟ್ಟಿದ್ದಾರೆ. ಐ ಇಲ್ಲ, ಪ್ರತಿಯೊಂದೂ. ಆಗ ಸಿಂಗ್ ಬಾಬಣ್ಣ ಹೇಳಿದ್ರು, ನಾನು ಅವ್ರ ಜೊತೆ ಜಗಳಾಡಿದ್ದೀನಿ, ಮಾತಾಡಿದ್ದೀನಿ, ಊಟ ಮಾಡಿದ್ದೀವಿ, ಎಲ್ಲ ಜರ್ನಿ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀನಿ ಅನ್ನೋದನ್ನು ಪ್ರತಿಯೊಂದು ಹೇಳ್ಬಿಟ್ರು. ಅದು ಅವಿಸ್ಮರಣೀಯ. ನಾನು ಸಿಂಗ್ ಬಾಬಣ್ಣವ್ರ ಬಾಯಲ್ಲಿ ನಿಂತು ತುಂಬಾ ಕೇಳಿದ್ದೀನಿ, ಜೋರ್ ಬಾಯಲ್ಲೂ ಕೇಳಿದ್ದೀನಿ. ಇನ್ನು ನಮ್ಮ ಗಣೇಶ್ ಕಾಸರಗೋಡು ಸರ್ ಬರೆದಿರೋವನ್ನ ಓದ್ಕೊಂಡು ನಾನು ಕೆಲವೊಂದನ್ನ ತಲೆಯಲ್ಲಿ ಇಟ್ಕೊಂಡು ಅವ್ರ ಜೊತೆನಲ್ಲಿ ಈಗ ಮಾತಾಡಿದ್ದೀನಿ. ಆದರೆ ನಾನು ಒಂದು ಸ್ಕೂಲ್ ಮಾಸ್ಟರ್ ಅನ್ನೋಂತಕ್ಕಂಥ ಒಂದು ಚಿತ್ರ ನಮ್ಮ ಸಿ ಆರ್ ಮನೋಹರ್ ಅಂತ ಹೇಳಿ ನಿರ್ಮಾಪಕರು, ಅವರ ಜೊತೆಯಲ್ಲಿ ನಾವೊಂದು ಸಹ ನಿರ್ಮಾಪಕನಾಗಿ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ವಿ. ಅದು ಸ್ಕೂಲ್ ಮಾಸ್ಟರ್ ಅಂತೇಳಿ. ಅದು ಕೊನೆಯ ಎರಡನೇ ಚಿತ್ರ, ಸ್ಕೂಲ್ ಮಾಸ್ಟರ್ ಚಿತ್ರ. ದಿನೇಶ್ ಬಾಬು ಅವರು ನಿರ್ದೇಶನ ಮಾಡಿದರು. ಆ ಸಂದರ್ಭದಲ್ಲಿ ನಡೆದಂತಹ ಕೆಲವು ಒಂದು ಎರಡು ಘಟನೆಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಅದರ ಒಂದು ತತ್ಸಮ ತದ್ಭವನ ಆಲ್ರೆಡಿ ನಮ್ಮ ಸಿಂಗ್ ಬಾಬು ಅವರನ್ನು ಹೇಳಿದ್ದಾರೆ. ಅವರು ಎಷ್ಟು ಸರಳ, ಆಮೇಲೆ ಈ ಕೈಯಿಂದ ಗೊತ್ತಾಗಿ ಕೊಟ್ಟಿದ್ದು ಆ ಕೈಯಿಂದ ಗೊತ್ತಾಗಬಾರ್ದು ಅನ್ನೋ ಒಂದು ಯಾವ ಥರ ಇದ್ರು ಅನ್ನೋದಕ್ಕೆ ಕಿಂಗ್ಸ್ ಕೋರ್ಟ್ ಹೋಟೆಲಲ್ಲಿ ನಡೆದಂತಹ ಒಂದು ಘಟನೆ. ಅವರು ಸಾಮಾನ್ಯವಾಗಿ ಪರ್ಮನೆಂಟ್ ಆಗಿ ಕಿಂಗ್ಸ್ ಕೋರ್ಟ್ ಬಿಟ್ಟು ಬೇರೆ ಕಡೆ ಇರ್ತಿರ್ಲಿಲ್ಲ. ಅವ್ರದ್ದೇ ಒಂದು ಪರ್ಮನೆಂಟ್ ರೂಮ್ ಇತ್ತು. ಅವ್ರು ಬರ್ತಾರೆ ಅಂತ ಗೊತ್ತಾದ್ರೆ ಒಂದು ವಾರ ಮುಂಚೆನೆ ಅದನ್ನ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡು ಅವ್ರು ಬಂದಾಗ ಅವ್ರಿಗೆ ಏನೇನು ಬೇಕೋ ಯಾವ ಹೊತ್ತಿಗೆ ಅದೆಲ್ಲ ಕರೆಕ್ಟಾಗಿ ಎಲ್ಲ ವ್ಯವಸ್ಥೆಗಳು ನಡೀತಿತ್ತು. ಅಲ್ಲಿ ನನಗೆ ಸಂಜೆ ಒಂದು ಆರು ಗಂಟೆಗೆ ಒಂದು ಫೋನ್ ಬಂತು. ಸಾರ್ ಮೊಬೈಲ್ದಲ್ಲೇ ಬಂತು. ಎಲ್ಲಿದ್ದೀರಾ ಬಣಕಾರ್? ಅಣ್ಣ ಕೆಳಗಡೆ ರೂಮಲ್ಲಿದ್ದೀನಿ. ಹೌದಾ, ಒಂದು ಐದು ನಿಮಿಷ ಮೇಲ್ಗಡೆ ಬನ್ನಿ. ಹೋದೆ. ಏನಣ್ಣ? ಎರಡು ಕವರ್ ಕೊಟ್ಟರು. ಇದು ಇದರಲ್ಲಿ ಐವತ್ತು ಸಾವಿರ ಇದೆ, ಇದರಲ್ಲಿ ಇಪ್ಪತ್ತೈದು ಸಾವಿರ ಇದೆ. ಇವೆರಡನ್ನೂ ಇವಾಗ ನೀವು ಪ್ಯಾಲೇಸ್ಗೆ ತಗೊಂಡು ಹೋಗ್ಬೇಕು. ಅಲ್ಲಿ ಒಂದು ವಾರದಿಂದ ಕುಸ್ತಿ ಪಟುಗಳು ಕುಸ್ತಿ ಆಡಿದ್ದಾರೆ. ಆ ಕುಸ್ತಿ ಆಡಿದಂಥದ್ರಲ್ಲಿ ವಿನ್ನರ್ ಯಾರಿದ್ದಾರೆ ಅವ್ರಿಗೆ ಐವತ್ತು ಸಾವಿರ, ಮತ್ತೆ ರನ್ನರ್ ಯಾರಿದ್ದಾರೆ ಸೆಕೆಂಡ್ ಪ್ರೈಸು ಅವ್ರಿಗೆ ಇಪ್ಪತ್ತೈದು ಸಾವಿರ. ಈ ಎರಡು ಕವರ್ನ ನೀವು ಅಲ್ಲಿ ಕೊಡಬೇಕು ಅಂದರು. ಹಣ ತಪ್ಪೆ ಹೋಗಿ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ ಬಿಡೋಣ, ಏನು ತೊಂದರೆ ಇಲ್ಲ. ಬಟ್ ಒಂದು ಕಂಡೀಷನ್ ಬಣಕಾರ್. ಏನಣ್ಣ? ನಾನು ಕೊಟ್ಟೆ ಅಂತ ಹೇಳಾಗಿಲ್ಲ ಅಂದರು. ಮತ್ತೆ ಅಂಗಡಿ ಇದನ್ನ ಯಾರು ಕೊಟ್ಟರು ಅಂತ ಹೇಳ್ಬೇಕು ಅಂದೆ. ನಾನೇ ಕೊಟ್ಟೆ ಅಂತ ಹೇಳ್ಕೋಬೇಕು ನೀನು ಅಂದರು. I am very sorry ಅಣ್ಣ, ನಿಮ್ಮ ಕೈ ಮುಗಿತೀನಿ, ನಿಮ್ಮನ್ನೆಲ್ಲ ಥರದಲ್ಲೂ ಗೌರವಿಸ್ತೀನಿ ನಾನು. ಆದ್ರೆ ನಿಮ್ಮಣ ತಗೊಂಡೋಗಿ ನಾ ನಾನು ಕೊಟ್ಟೆ ಅಂತ ಹೇಳೋದು ಅಷ್ಟು ಸಮಂಜಸ ಅಲ್ಲ, ನನ್ನ ಆತ್ಮಸಾಕ್ಷಿ ಒಪ್ಪಲ್ಲ, ನಾನು ಆ ಕೆಲಸ ಮಾಡಲ್ಲ ಅಂದೆ. ಅಲ್ಲ ರೀ, ನಾನು ಹೇಳಿದ್ರು ಮಾಡಲ್ವಾ? ಇಲ್ಲ, ನಾನು ಮಾಡಲ್ಲ. ನಾನು ನಿಮ್ಮ ಮುಂದೆ ಒಂದು ಸುಳ್ಳು ಹೇಳ್ತೀನಿ, ಏನಂತ, ನಾನೇ ಕೊಟ್ಟೆ ಅಂತ ಹೇಳ್ಬಿಟ್ಟು ಹೋಗ್ತೀನಿ, ಆದ್ರೆ ಅಲ್ಲಿ ನನ್ನ ಆತ್ಮಸಾಕ್ಷಿ ವಿರುದ್ಧವಾಗಿ ನಾನು ನಡ್ಕೊಳ್ಳಲ್ಲ, ನಾನು ಸತ್ಯನೇ ಹೇಳ್ಬರ್ತೀನಿ ಅಂದೆ. ಹಂಗಾರೆ ಒಂದು ಕೆಲಸ ಮಾಡ್ರಿ, ಬೇಡ ಬಿಡ್ರಿ ಅಂದ್ರು. ಬೇಡ ಬಿಡ್ರಿ ಅಂದ್ರು. ಸರಿ ಬೇಡ ಬಿಡಿ ಅಂದೆ. ನನ್ನ ಮುಂದೆನೆ ರಾಧನ್ ಕರೆದ್ರು, ರಾಧಾ ಅಣ್ಣ ಅವ್ರ ಪಿ ರಾಧಾ, ಅವನ್ನ ಕರೆದ್ಬಿಟ್ಟು ಬಣಕಾರ್ ನಾನು ಹೇಳಿದ್ದನ್ನ ಕೇಳ್ತಾ ಇಲ್ಲ, ಒಂದ್ ಕೆಲಸ ಮಾಡಿ, ಅವನ ಯಾರೋ ಇದಾರಲ್ಲ ಅವನ್ನ ಕರೆದು ಮಾಮೂಲಿ ಅವನ ಕೈಲಿ ಕೊಟ್ಟು ಕಳಿಸಿ ಅಂದ್ರು. ಅವ್ರು ಬಂದ್ರು, ತಗೊಂಡ್ರು, ಹೋದ್ರು. ಹೋದ್ಮೇಲೆ ನನ್ನನ್ನು ಕೇಳಿದ್ರು, ಏನ್ ಬಣಕಾರ್ ಯಾಕೆ ನಿನ್ ನಿನ್ ಏನ್ ನಿನ್ ಏನ್ ಗಂಟು ಹೋಗ್ತಿತ್ತು ಅಂದ್ರು. ಇಲ್ಲ ಅಣ್ಣ, ನೀವೇ ನೀವು ಕೊಟ್ಟಿದ್ದನ್ನ ಹೇಳ್ಬಿಡಿ ಅಂತ ಅಂದಾಗ ನಾವು ನಿಮ್ಮ ಅನುಯಾಯಿಗಳು, ನಿಮ್ಮ ನಿಮ್ಮನ್ನ ನೋಡಿಕೊಂಡು ಬೆಳೀತಾ ಇರೋರು ನಾವು. ಇನ್ನ ನಾನು ಹೋಗಿ ನಂದು ಅಂತ ಹೇಳ್ಕೊಳ್ಳೋದು ಯಾವ ಕರ್ಮನಣ್ಣ? ಅಲ್ಲ ಅಲ್ಲ ಬಣಕಾರ್, ನಂದು ನಿಂದು ಅನ್ನೋದಿಲ್ಲಿ ಏನೂ ಇಲ್ಲ, ಎಲ್ಲ ಅವಂದು ಅಂದು ಕೈಯಲ್ಲಿದ್ದಂತಹ ಸಾಯಿಬಾಬರ ಆ ಫೋಟೋ ಒಂದು ನೋಡಿಕೊಂಡು ಕಿವಿಲಿ ಹಿಡ್ಕೊಂಡು ನಾನು ಕರೆಕ್ಟಾಗಿ ಹೇಳ್ದಲ್ಲ, ಇದೊಂದು ಸ್ವಲ್ಪ ಬಣ್ಕರ್ಗೂ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ನನ್ನ ಕಿವಿಗೆ ಹಿಂಗಿಟ್ರು. ಇನ್ನೇನು ಪಾಪ ಹ್ಞೂ ಅಂದ್ಬಿಟ್ಟು ಸುಮ್ಮನಾದ್ರಿ.
ನನ್ನ ಚಿತ್ರರಂಗದ ಹಿರಿಯರೇ, ಈಗಾಗಲೇ ವಿಷ್ಣು ಸರ್ ಬಗ್ಗೆ ವೇದಿಕೆ ಮೇಲೆ ನಮ್ಮ ರಾಯಲ್ ಸಿಂಗ್ ಬಾಬು ಅವರು, ಜೋಸೆಮ್ಮನವರು, ಉಮೇಶ್ ಪಾಟ್ಕರು, ನಮ್ಮ ಗಣೇಶ್ ಕಾಸುಗಳು, ಕೃಷ್ಣೇಗೌಡರೆಲ್ಲ ಸಾಕಷ್ಟು ಹೇಳಿದೆ. ಯಾಕಂದ್ರೆ ಅದು ಅವ್ರ ಬಗ್ಗೆ, ಒಬ್ಬ ವ್ಯಕ್ತಿ ಬಗ್ಗೆ ಹೇಳ್ತಾ ಹೋದ್ರೆ ಈ ಸಣ್ಣ ವೇದಿಕೆ ಇಡೀ ದಿನ ಇದು ಸಾಕು. ಯಾಕಂದ್ರೆ ಸಿಂಗ್ ಬಾಬು ಅವ್ರ ಬಗ್ಗೆ, ರಾಜ ಸಿಂಗ್ ಬಾಬು ಅಲ್ಲಿ ಸಾಕಷ್ಟು ವಿಷ್ಣು ಸರ್ ಬಗ್ಗೆ ನಾವು ಕೇಳಿದ್ದೀವಿ, ಹತ್ರದಿಂದ ನೋಡಿದ್ದೀವಿ. ಅವ್ರ ಜೊತೆ ಇವ ಅವರು ನಮ್ಮ ಜೊತೆ ಇನ್ನೂ ಇದ್ದಾರೆ ಅಂತ ಹೇಳಿ ಭಾವಿಸ್ತಾ, ಬಟ್ ಶಶಿರಾಜ್ ದೊರೆ ಅವರು ಸಿಂಹದ ಹಾದಿ ಏನು ಟ್ರೈಲರ್ ತೋರಿಸೋದು ಬಹಳ ಅದ್ಭುತವಾಗಿ ಬಂದಿದೆ. ಶಶಿರಾಜ್, ಒಳ್ಳೇದಾಗಲಿ. ನಾನು ಪರಿಪೂರ್ಣ ಪರಿಪೂರ್ಣ ಫುಲ್ಲು ಈಗ ನೀವು ಮಾಡಿರ್ತಕ್ಕಂಥ ಫಿಲ್ಮು ಖಂಡಿತವಾಗಿ ತೋರಿಸಿ, ಆಮೇಲೆ ನೀವು ಇಟ್ಟಿರ್ತಕ್ಕಂಥ ಸಿಂಹದ ಹಾದಿ ಆ ಹೆಜ್ಜೆಯಲ್ಲಿ ನಿಮಗೂ ಯಶಸ್ಸು ಸಿಗಲಿ ಅಂತೇಳಿ ಹಾರೈಸ್ತೇನೆ. ನಮಸ್ಕಾರ.
ಈ ಒಂದು ಚಿತ್ರತಂಡಕ್ಕೆ ದಯವಿಟ್ಟು ಚಪ್ಪಾಳೆ ಕೊಡ್ಲೇಬೇಕಪ್ಪ.